ಹಲೋ ಫ್ರೆಂಡ್ಸ್, ನಮಸ್ಕಾರ. ಇತ್ತೀಚೆಗೆ ಸಾವಯವ ಕೃಷಿಯಲ್ಲಿ ಒಂದು ದೊಡ್ಡ ರಾಕ್ಷಸನ ರೀತಿ ಇರುವುದು ಚಂಜಿಗೆಯಾಗಿದೆ. ಚಂಜಿಗೆಯು ನಮ್ಮ ತೋಟದಲ್ಲಿ ಹಲವಾರು ಕೀಟಗಳನ್ನು ತಿನ್ನುತ್ತದೆ. ಅದೇ ರೀತಿ ಮನುಷ್ಯನಿಗೂ ಕೂಡ ತುಂಬ ಕಾಟ ಕೊಡುತ್ತದೆ. ಆದರೆ ನೀವು ನೋಡುತ್ತಿರುವ ವಿಡಿಯೋದಲ್ಲಿ ಚಂಜಿಗೆಯನ್ನು ತಿನ್ನುವ ಈ ಇರುವೆಯ ಹೆಸರು ಗಾಳಿ ಇರುವೆ, ಸೈನಿಕ ಇರುವೆ, ಬೆಂಗಳೂರು ಇರುವೆ ಎಂದು ಕರೆಯುತ್ತಾರೆ. ಇದು ಮನುಷ್ಯರನ್ನು ಕಚ್ಚುವುದಿಲ್ಲ. ಆದರೆ ಚಂಜಿಗೆ ಎಷ್ಟು ಕೆಲಸ ಮಾಡುತ್ತದೆ ಅದಕ್ಕಿಂತ ಹೆಚ್ಚಾಗಿ ಕೀಟಗಳನ್ನು ತಿನ್ನುತ್ತದೆ ಮತ್ತು ಚಂಜಿಗೆಯನ್ನು ತಿನ್ನುತ್ತದೆ. ಇತ್ತೀಚೆಗೆ ಸಾವಯವ ಕೃಷಿಯಲ್ಲಿ ನಮ್ಮ ತೋಟದಲ್ಲಂತೂ ಕಾಫಿಯಲ್ಲಿ, ಕೋಕೋದಲ್ಲಿ, ನಾನಾ ರೀತಿಯ ಹಣ್ಣಿನ ಗಿಡಗಳಲ್ಲಂತೂ ಅವುಗಳನ್ನು ಮುಟ್ಟಲು ಅಸಾಧ್ಯದ ರೀತಿಯಲ್ಲಿ ಬೆಳೆದು ನಿಂತಿವೆ ಚಂಜಿಗೆಗಳು. ಹಾಗಾಗಿ ಈ ಚಂಜಿಗೆಯನ್ನು ತಿನ್ನುವ ಈ ಸೈನಿಕ ಇರುವೆಯನ್ನು ತಂದು ಬಿಟ್ಟಿದ್ದೇನೆ. ಇವು ನಿಧಾನವಾಗಿ ಒಂದೆರಡು ವರ್ಷಗಳಲ್ಲಿ ಚಂಜಿಗೆಯನ್ನು ಸಾಯಿಸಿ ಇವುಗಳು ಹೆಚ್ಚಾಗಿ ಬೆಳೆಯುತ್ತವೆ. ಇವು ನಮ್ಮ ಸಾವಯವ ಕೃಷಿಯಲ್ಲಿ, ನೈಸರ್ಗಿಕ ಕೃಷಿ, ಯಾವುದೇ ಕೃಷಿಯಲ್ಲಿ ಹಾನಿಗಳನ್ನು ಮಾಡುವುದಿಲ್ಲ. ಹಾಗಾಗಿ ಈ ಚಂಜಿಗೆಯನ್ನು ತಿನ್ನುವ ಸೈನಿಕ ಇರುವೆಯನ್ನು ಬಿಟ್ಟಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಸೈನಿಕ ಇರುವೆಯ ವಿಡಿಯೋಗಳನ್ನು ಹಾಕುತ್ತೇನೆ.